ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಆಭರಣ ತಯಾರಿಕೆಯಲ್ಲಿ ಕರಾವಳಿ ಜಿಲ್ಲೆಯಾದ್ಯಂತ ಪ್ರಸಿದ್ಧವಾಗಿರುವ ನಂದಾ ಗೋಲ್ಡ್ ಉಡುಪಿಯ ಜನತೆಗೆ 2006ರಿಂದ ಸುದೀರ್ಘ ಸೇವೆಯನ್ನ ನೀಡುತ್ತಾ ಟ್ರೆಂಡಿಂಗ್ಗೆ ತಕ್ಕ ಚಿನ್ನ, ಬೆಳ್ಳಿ ಹಾಗೂ ಡೈಮಂಡ್ ಕಲೆಕ್ಷನ್ನೊಂದಿಗೆ ಮದುವೆ, ನಾಮಕರಣ, ಹಬ್ಬ ಹರಿದಿನಗಳಿಗೆ ಸೂಕ್ತವಾದ ರೀತಿಯ ಆಭರಣಗಳಿಗೆ ಮನೆ ಮಾತಾಗಿದೆ. ಉತ್ತಮ ಗುಣಮಟ್ಟದ ಆಭರಣದ ಜೊತೆಗೆ ತನ್ನ ಗ್ರಾಹಕರಿಗಾಗಿ ಸ್ಕೀಮ್ ಯೋಜನೆ ಕೂಡ ನಂದಾ ಗೋಲ್ಡ್ ಪರಿಚಯಿಸಿದೆ. ಆಭರಣಗಳ ಮೇಕಿಂಗ್ ಮೇಲೆ ವಿಶೇಷ ರಿಯಾಯಿತಿ ಸೌಲಭ್ಯದ ಜೊತೆಗೆ ಹಬ್ಬದ ಸಂದರ್ಭದಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಕೂಡ ನೀಡಲಾಗುತ್ತೆ. ವಿಶೇಷವಾಗಿ ದೈವದ ಚಿನ್ನ ಬೆಳ್ಳಿಯ ಆಭರಣಗಳು ಇಲ್ಲಿ ದೊರೆಯುತ್ತದೆ. ನಂದಾ ಗೋಲ್ಡ್ ಉಡುಪಿ ಮತ್ತು ಪಡುಬಿದ್ರೆಯಲ್ಲಿ ತನ್ನ ಶಾಖೆಯನ್ನ ಒಳಗೊಂಡಿದೆ. ಎಲ್ಲ ವಿಧವಾದ ಆಭರಣಗಳಿಗಾಗಿ ಭೇಟಿ ಕೊಡಿ ನಂದಾ ಗೋಲ್ಡ್. ನಮ್ಮ ವಿಳಾಸ: ಉಡುಪಿ ಶಾಖೆ, ಗುಡ್ಲಕ್ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಮಸೀದಿ ರಸ್ತೆ, ಸಿಟಿ ಬಸ್ ಸ್ಟ್ಯಾಂಡ್ನ ಬಳಿ, ಉಡುಪಿ. ದೂರವಾಣಿ ಸಂಖ್ಯೆ 8660298462. ಪಡುಬಿದ್ರೆ ಶಾಖೆ, ground floor, Shri Sai arcade, market road, Padubidri, 8073660831. ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಂದಾ ಗೋಲ್ಡ್ ಅರ್ಪಿಸುವಂತಹ voice of you ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಈ ಬಾರಿಯ voice of you ಸಂಚಿಕೆಯಲ್ಲಿ ನಮ್ಮ ಬುದ್ಧಿವಂತರ ಜಿಲ್ಲೆ ಉಡುಪಿಯ ಆದಿ ಉಡುಪಿ ಎಪಿಎಂಸಿ ಮಾರುಕಟ್ಟೆ ಏನಿದೆ, ಇಲ್ಲಿ ನಿತ್ಯ ಗೋಳು ತಪ್ಪಿದ್ದಲ್ಲ. ಪ್ರತಿಯೊಂದು ಅಂದರೆ ಯಾವಾಗ ನೋಡಿದ್ರು ಏನಾದರೂ ಒಂದು ಸಮಸ್ಯೆಯಲ್ಲಿ ಉದ್ಭವ ಆಗ್ತಾ ಇರುವಂಥದ್ದು. ಈ ಹಿಂದೆ ಕೂಡ ಈ ಬಗ್ಗೆ ನಾವು ಮೂಲಭೂತ ಸೌಕರ್ಯಕ್ಕಾಗಿ ಅಲ್ಲಿನ ವ್ಯಾಪಾರಸ್ಥರು ಏನು ಹೋರಾಟ ಮಾಡಿದಾಗ ನಾವು ಅದರ ಬಗ್ಗೆ ಕೂಡ ಕಾರ್ಯಕ್ರಮವನ್ನು ಮಾಡಿತ್ತು. ಇದೀಗ ಮತ್ತೆ ಅವರು ಹೋರಾಟಕ್ಕೆ ಮುಂದಾಗಿದ್ದಾರೆ. ಏನು ಹೋರಾಟ, ಏನವರ ಸಮಸ್ಯೆ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ.
ಅಲ್ಲಿ ವರ್ತಕರೆಲ್ಲ ಜಾಗನ ಆಕ್ಯುಪೈ ಮಾಡ್ಕೊಂಡಿದ್ದಾರೆ. ಅದು ಲೀಗಲಿ ಅವರಿಗೇನು ಆಗಲಿಲ್ಲ. ಮತ್ತು ಅದೇ ಮರ ಎಲ್ಲ ಕಡ್ದಿದ್ದಾರೆ, ಇದು ಇಂಟರ್ಲಾಕ್ಸ್ ಎಲ್ಲ ತೆಗೆದಿದ್ದಾರೆ. ಅದು ಯಾರ ಪರ್ಮಿಷನು ಇಲ್ಲದೆ ಮಾಡಿದ್ದಾರೆ. ಓಕೆ, ಪರ್ಮಿಷನ್ ಯಾರ್ದು ಇತ್ತಂತ ಕೇಳಿದ್ರೆ ಯಾರೂ ಮಾತಾಡ್ತಾ ಇಲ್ಲ, ಯಾವ ಅಧಿಕಾರಿ ಮಾತಾಡ್ತಿಲ್ಲ, ಯಾರೂ ಮಾತಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಈಗ ಅದ್ರ ಬಗ್ಗೆ ಹೋರಾಟ ಮಾಡಲಿಕ್ಕೆ ಹೊರಟಿದ್ದೇವೆ. ಹೌದು, ಹೋರಾಟ ಇದೆ. ಎಪಿಎಂಸಿಯಲ್ಲಿ ಇದ್ದೇವೆ ನಾವು. ನಾನು ಇಲ್ಲಿ ಆ್ಯಕ್ಚುಲಿ ನಾನು ಮೋದಿ ಬ್ರಿಗೇಡ್ ಅಲ್ಲಿ ಮಹಿಳಾ ಅಧ್ಯಕ್ಷ ಆಗಿದ್ದೇನೆ. ಇವರಿಗೆ ಸಪೋರ್ಟಿವ್ ಆಗಿ ಬಂದಿದ್ದೇನೆ ನಾನು.
ಅಂದರೆ ಈ ಹಿಂದೆ ಕೂಡ ಬಹಳಷ್ಟು ವಿವಾದ
ಆಗಿದೆ ಆಗಿದೆ. ಅದರಲ್ಲೂ ಸಹ ನಾನು ಭಾಗವಹಿಸಿದ್ದೆ. ಹೌದು. ಆಮೇಲೆ ಸ್ವಲ್ಪ ನಂದು ಹೆಲ್ತ್ ಎಲ್ಲ ಇದಾಯ್ತು, ಆಕ್ಸಿಡೆಂಟ್ ಆಯಿತು, ಸ್ವಲ್ಪ ಮಧ್ಯೆ ಬರ್ಲಿಕ್ಕೆ ಆಗಲಿಲ್ಲ ನನಗೆ. ಈಗ ನಿನ್ನೆ ಇವರು ಫೋನ್, ಸುಭಾಷಿತ್ ಅವರು ಫೋನ್ ಮಾಡಿದರು, ಬರಬೇಕು ನೀವು ಅಂತ, ಬಂದೆ.
ಇದೀಗ ಯಾವಾಗ ಇಂಟರ್ಲಾಕ್ ಎಲ್ಲ ತೆಗೆದಿದ್ದಾರೆ, ಮರ ಕಡ್ದಿದ್ದು ಯಾವಾಗ, ಯಾಕೆ ಏಕಾಏಕಿ ಈ ರೀತಿ ನಿರ್ಧಾರ?
ಏಕಾಏಕಿ ಸುಭಾಷಿತ್ ಒಂದು ಯಾಪದ ಕಲಿತೀನಿ, ಒಂದು ಏಕಾಏಕಿ ಎಂಚ ಕಲಿನಿ ಎತ್ತಿನಾಡು 27 ತಾರೀಕಿಗೆ ತೆಗೆದಿದ್ದಾರೆ. ಏಕಾಏಕಿ ಯಾರಿಗೂ ಗೊತ್ತಿಲ್ಲದೆ, ಯಾರಿಗೂ ವಿಷಯ ಮುಟ್ಟಿಸದೆ ಮಾಡಿದಂಥ ವ್ಯವಹಾರ. ಯಾವ ಅಧಿಕಾರಿ ಇದ್ದಾರೆ, ಯಾರಿದ್ದಾರೆ ಇದರ ಹಿಂದೆ ಅಂತ ನಮಗೆ ಗೊತ್ತಾಗಬೇಕು. ತೊಂದರೆ ಇಲ್ಲ, ಲೀಗಲಿ ಮಾಡಿದರೆ ನಮ್ಮದೇನು ಆಕ್ಷೇಪ ಇಲ್ಲ. ಅನ್ಲೀಗಲಿ ಮಾಡೋದ್ರಿಂದ ಈ ರೀತಿ ದೌರ್ಜನ್ಯ ಇದು, ಅದು ಆಗಬಾರ್ದಂತ.
ವರ್ತಕರೊಟ್ಟಿಗೆ
ವರ್ತಕರೊಟ್ಟಿಗೆ ಅಂತ ನಾವು ಇಲ್ಲ. ನಾವು ಈಗ ನಮ್ಮದೀಗ ವರ್ತಕರದ್ದು ಸರಿಯಾ ಅಥವಾ ವ್ಯಾಪಾರ ಇವರದ್ದು ಯಾರದ್ದು ನಮ್ಮ ಕೃಷಿಕರದ್ದು ಸರಿಯಾ ಅಂತ ಇನ್ನು ಆಗಬೇಕು ನಮಗೆ ಗೊತ್ತಾಯ್ತು. ಆ್ಯಕ್ಚುಲಿ ಕೃಷಿಕರಿಗೆ ಹೆಚ್ಚು ಇದು ಒತ್ತು ಕೊಡಬೇಕು ವರ್ತಕರಿಂದ. ಇದು ವರ್ತಕರಿಗೆ ಹೆಚ್ಚು ಒತ್ತು ಹೋಗಿದಾಗೆ ಇದೆ, ಅವರದ್ದೇ ಮನಪೋಲಿ ಆಗ್ತಾ ಇದೆ. ಅದಕ್ಕೋಸ್ಕರ ನಮ್ಮದೀಗ ಹೋರಾಟ.
ನಾನು ಸುಭಾಷಿತ್ ಕುಮಾರ್ ಅಂತೇಳಿ, ಒಂದು ಇಲ್ಲಿ ಆ್ಯಕ್ಚುಲಿ ಲೈಸೆನ್ಸ್ ಹೋಲ್ಡರ್. ಆ್ಯಕ್ಚುಲಿ ನಾನು ಸುಮಾರು 2 ವರ್ಷ 8 ತಿಂಗಳಿಂದ ನಾವು ಇಲ್ಲಿ ಅಕ್ರಮವಾಗಿ ಜಾಗ ಮಾರಾಟ ಮಾಡಿದ್ದಾರೆ. ಅದರ ವಿಷಯದಲ್ಲಿ ನಾವು ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದೇವೆ. ಇದು ಈಗಾಗಲೇ ಅದು ಕೋರ್ಟಲ್ಲಿದೆ. ಆ ಜಾಗಗಳು ಯಾರ ಹೆಸರಿಗೂ ಇಲ್ಲ, APMC ಹೆಸರಲ್ಲಿ ಉಂಟು. ತಾರೀಕು 27/10/2025ರಂದು ಏಕಾಏಕಿ ಯಾರೂ ಇಲ್ಲ ಇರಲಿ, APMC ಅಧಿಕಾರಿಗಳು ಮತ್ತು ಅರಣ್ಯ ಅಧಿಕಾರಿಗಳು ಮತ್ತು ಪೊಲೀಸರ ಸಮ್ಮುಖದಲ್ಲಿ ಪೊಲೀಸರನ್ನು ಧಿಕ್ಕರಿಸಿ ಇಲ್ಲಿ ಅಕ್ರಮವಾಗಿ ಬೆಲೆ ಬಾಳುವ ಮರಗಳನ್ನು ಕಡಿದಿದ್ದಾರೆ. ಮತ್ತು ಇಂಟರ್ಲಾಕ್ಗಳನ್ನು, ಅದು ಸರ್ಕಾರದ ಆಸ್ತಿ, ಅದು ಸರ್ಕಾರದ ಆಸ್ತಿ ಪಾಸ್ತಿ ಮತ್ತು ಇದನ್ನು ಶೆಡ್ಗಳನ್ನು ಧ್ವಂಸ ಮಾಡಿದ್ದಾರೆ. ಇದಕ್ಕೆ ನಾವು ಅಧಿಕಾರಿಗಳಿಗೆ ಈ ಹಿಂದೆ 21 ತಾರೀಕಿಗೆ ತಿಳಿಸಿದೆ, 21/10/2025ರಂದು ಈ ರೀತಿ ಆಗಬಹುದು ಅಂತ ತಿಳಿಸಿತ್ತು. ಬಟ್ ಇದಕ್ಕೆ ಯಾವುದೇ ಅವರು ಸ್ಪಂದಿಸಲಿಲ್ಲ ಅಧಿಕಾರಿಗಳು. ನಾವೇನು ಹೇಳೋದಂತ ಹೇಳಿದರೆ, ಈ ಎಲ್ಲ ವಿಷಯಕ್ಕೆ ಈಗ ನಾವು ಅಧಿಕಾರಿಗಳನ್ನೇ ದೂಷಿಸ್ತೇವೆ. ಯಾಕಂತ ಹೇಳಿದರೆ ಅಧಿಕಾರಿಗಳ ಸಮ್ಮುಖದಲ್ಲೇ ಇದ್ದೇವೆ. ಈಗ ಈ ಅಧಿಕಾರಿಗಳನ್ನು ಎಲ್ಲರನ್ನೂ ಸಸ್ಪೆಂಡ್ ಮಾಡಬೇಕು. ಮತ್ತು ಇದಕ್ಕೆ ಸಂಬಂಧಪಟ್ಟ ಯಾರೆಲ್ಲ ಗೂಂಡಾಗಳಿದ್ದಾರೆ, ಯಾರೆಲ್ಲ ಬಂದಾರೆ, ಅದನ್ನೆಲ್ಲ ವೀಡಿಯೋಗಳುಂಟು, ಯಾರು ನೋಡ್ಬೋದು, ಯಾರು ಗೂಂಡಾಗಳಿದ್ದಾರೋ ಅವರು ಕರೆಸಿ, ಅವರೇ ಕರೆಸಿ ಅವರ ಸಮ್ಮುಖದಲ್ಲಿ ಆದದ್ರಿಂದ ಅವರನ್ನು ಬಂಧಿಸಬೇಕು. ಮತ್ತು ಶಿಕ್ಷೆ ಕಾನೂನು ಪ್ರಕಾರ ಪ್ರತಿಯೊಬ್ಬರಿಗೂ ಶಿಕ್ಷೆ ಆಗಬೇಕು. ಮತ್ತು ಈ ಜಾಗ ಉಳಿಬೇಕು. ಈ ಜಾಗ ಇಲ್ಲಿ 10.75 ಎಕರೆಯಲ್ಲಿರುವ ಜಾಗಗಳಿದು, ಆಯಿತಾ. 2004ಕ್ಕೆ ಒಂದು ಆ್ಯಕ್ಟ್ ಬಂದಾಗ ಜಾಗ ಕೊಡ್ಬೋದು ಅಂತ ಬಂದರೆ ಈ ಹಿಂದೆ 19 ವರ್ಷ ಕೊಡಲಿಲ್ಲ ಜಾಗ. 2023 ಜನವರಿಗೆ ಮತ್ತೊಂದು ಪೇಪರ್ ನೋಟಿಫಿಕೇಷನ್ ಹಾಕಿದರು, ಜಾಗ ಮಾರಾಟ ಮಾಡ್ತಿದ್ದೇನೆ. ಯಾರಿಗೂ ಗೊತ್ತಿಲ್ಲದೆ SC ST ಅವರಿಗೆ ಕೊಡುವ ಜಾಗಗಳು ಇರ್ಬೋದು, ಅಥವಾ ಲೈಸೆನ್ಸ್ ಇದ್ದವರಿಗೆ ಕೊಡುವುದು, ಸೀನಿಯಾರಿಟಿ ಇರುವ ಇದ್ದರೆ ಜಾಗ ಕರೆಕ್ಟ್ ಕೊಡೋದಾದರೆ ಅದನ್ನೆಲ್ಲವೂ ಮೀರಿ ಅವರು ಕಾನೂನಿಗೆ ಮೀರಿ ಜಾಗಗಳನ್ನು ಮಾರಾಟ ಮಾಡಿದ್ದಾರೆ. ಜಾಗ ಮಾರಾಟ ಮಾಡಿಸು 10 ವರ್ಷ ಅವರಿಗೆ ಪವರಿಲ್ಲ. ಇವತ್ತು ಅದು APMC ಕೈಯಲ್ಲೇ ಉಂಟು. ಖಾಲಿ ಅಗ್ರಿಮೆಂಟ್ ರಿಜಿಸ್ಟರ್ ಆದದ್ದು, ಏನು ಅವರ ಹೆಸರಿಗೆ ಆಗಲಿಲ್ಲ 10 ವರ್ಷ ತನಕವು. ಇವತ್ತು ಏನಂತ ಹೇಳಿದರೆ ಅದರಲ್ಲಿ ಕಂಡೀಷನ್ ಉಂಟು. ಆ ಜಾಗದಲ್ಲಿ ಏನಾದರೂ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಮಾಡಿದರೆ ಅವರಿಗೆ 11 ಜನರಿಗೆ ಹೋದಲ್ಲಿ ಅದನ್ನು ಕ್ಯಾನ್ಸಲ್ ಮಾಡ್ಬೋದು ಜಾಗವನ್ನು. ಅಂದರೆ ಪವರ್ APMCಗೆ ಉಂಟು, ಜಾಗವನ್ನು ಕ್ಯಾನ್ಸಲ್ ಮಾಡಬೇಕು ಒಂದು. ಮತ್ತು ಅವರ ಲೈಸೆನ್ಸ್ಗಳನ್ನು ಸಹ ಕ್ಯಾನ್ಸಲ್ ಮಾಡಬೇಕು. ಅವರಿಗೆ ಲೈಸೆನ್ಸ್ ಉಂಟು ಆಲ್ರೆಡಿ ಹೋಲ್ಸೇಲ್ ಮಾಡ್ಕೊಂಡ್ರೆ ಅದನ್ನು ಕ್ಯಾನ್ಸಲ್ ಮಾಡಬೇಕು. ನಾವು ತಮ್ಮ ಹತ್ರ ಕೇಳಿಕೊಳ್ಳೋದು, ನಾವು ಪತ್ರಕರ್ತರು ನಮಗೆ ಈ ಹಿಂದೆಯೂ ತುಂಬ ಸಲ ನಮಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ನಾವು ಏನು ಕೇಳೋದಂದರೆ, ನಾನು ಸಮಾಜವು ಸಾರ್ವಜನಿಕ ಎಲ್ಲರಿಗೊಂದು ಕೇಳಿಕೊಳ್ಳೋದಂದರೆ, ನಮ್ಮ ಮುಂದಿನ ಹೋರಾಟಕ್ಕೆ ತಾವೆಲ್ಲರೂ ಬೆಂಬಲ ಕೊಡಬೇಕು. ನಾವು ತುಂಬ ಹೋರಾಟ ಮಾಡ್ತಾ ಬಂದಿದ್ದೇವೆ. ಈ ಜಾಗ ಸಣ್ಣ ಜಾಗ, APMC ಜಾಗ ಉಳಿಬೇಕು. ಇದು ಅತ್ಯಂತ ಕಡಿಮೆ ರೇಟಿಗೆ 1,62,000 ಸೆಂಟಿಗೆ ಸೇಲಾಗಿದೆ. ಇಲ್ಲಿ 12 ಲಕ್ಷ ರೂಪಾಯಿ ಒಂದು ಸೆಂಟಿಗೆ ಜಾಗ ಉಂಟು. ಇದೆಲ್ಲ ಅಧಿಕಾರಿಗಳು ಸಮೇತ ಇದಕ್ಕೆ ತಲೆದಂಡ ಆಗಲೇಬೇಕು.
ನಾನು ಒಂದು ದಯವಿಟ್ಟು ಎಲ್ಲ ಸಾರ್ವಜನಿಕರ ಕೇಳ್ಕೊಂಡ್ರೆ ನಮಗೆ ಸಹಕರಿಸಿ, ನಮ್ಮೊಂದಿಗೆ ಕೈ ಜೋಡಿಸಿ, ಇದೇ ನನ್ನ ಭಿನ್ನ ಒಂದು
ಸರ್, ಈಗ ಏಕಾಏಕಿ ಇದನ್ನು ತೆರವು ಮಾಡಿದ್ದಾರೆ, ಇಂಟರ್ಲಾಕ್ ಎಲ್ಲ ತೆಗೆದ ಉದ್ದೇಶ ಏನಿರ್ಬೋದು ಸರ್?
ಉದ್ದೇಶ ಏನಂತ ಹೇಳಿದರೆ, ನಾವು ಒಂದು ಬಲಾತ್ಕಾರವಾಗಿ ಗೂಂಡ ರಾಜ್ಯ ಮಾಡಬೇಕಂತ ಉದ್ದೇಶ. ಇದರಲ್ಲಿ ಯಾರನ್ನು ಇದು ಮಾಡಬೇಕಂತ ನಮಗೆ ಗೊತ್ತಾಗ್ದಿಲ್ಲ.
ಅಂದ್ರೆ ಇಲ್ಲಿ ವ್ಯಾಪಾರ ಮಾಡಬಾರ್ದಂತವಾ?
ಅವರಿಗೆ ಆ ವ್ಯಾಪಾರ ಮಾಡಬಾರ್ದಂತ ಉದ್ದೇಶ. ಯಾಕಂದರೆ ನಾವು ಸಾಧಿಸಿದ್ದೇವೆ ನಮ್ಮದೇ. ಯಾಕಂದರೆ ನಿಜವಾಗಿ ಇವತ್ತು ಏನಂತ ಹೇಳಿದರೆ, ಒಂದು ಸಣ್ಣ ಒಂದು ನಾವೊಂದು ಏನಾದರೂ ಒಂದು ಸಣ್ಣ ಒಂದು ಈಗ ಪ್ರತಿಭಟನೆ ಮಾಡುವಾಗ ಸಣ್ಣ ಕಲ್ಲನ್ನು ಆಚೆ ಈಚೆ ಮಾಡಿದ ಸಮೇತ ಸರ್ಕಾರಿ ಆಸ್ತಿ ಪಾಸ್ತಿ ಹಾನಿ ಅಂತ ಹೇಳ್ತಾರೆ. ರಾಜಾರೋಷವಾಗಿ ಅಧಿಕಾರಿಗಳ ಎದುರಲ್ಲೇ ಹಾನಿ ಮಾಡುವಾಗ ಇದಕ್ಕೆ ಯಾರು ಹೊಣೆ? ಆ್ಯಕ್ಚುಲಿ ಇಷ್ಟೆಲ್ಲ ಆಗ್ತಾ ಇರುವಾಗ ನಿಜವಾಗಿ ಇದು ಇದಲ್ಲ, ಅವರ ಸಮ್ಮುಖದಲ್ಲೇ ಇದೆ.
ಅಂದ್ರೆ ಅಧಿಕಾರಿಗಳ ನೇತೃತ್ವದಲ್ಲಿ ಆಗಿರುವಂತದ್ದೇ ಹೇಗೆ?
ಅಧಿಕಾರಿಗಳ ನೇತೃತ್ವ, ಅಧಿಕಾರಿಗಳು ಬಂದು ನಿಂತಿದ್ದಾರೆ, ಪೊಲೀಸರು ಬಂದು ನಿಂತಿದ್ದಾರೆ, ಅರಣ್ಯ ಅಧಿಕಾರಿಗಳು ನಿಂತಿದ್ದಾರೆ.
ಕಡಿಲಿಕ್ಕೋಸ್ಕರ ಬಂದಿದ್ದಾರೆ ಅವರು ಅಥವಾ ಅವರ
ಇಲ್ಲ, ಅವರು ಒಂದು ಮಾತು ತಡೀರಿ ಅಂತ ಹೇಳಿಲ್ಲ. ನಿಜವಾಗಿ ಹೇಳಬೇಕಿತ್ತು, ನಿಲ್ಲಿ, ಇದು ಸರ್ಕಾರದ ಆಸ್ತಿ, ನಿಮಗೆ ಮುಟ್ಲಿಕ್ಕಿಲ್ಲ, ನಿಮ್ಮದು ಏನಾದರೂ ಇದ್ದರೆ ಅದನ್ನು ಹಿಡ್ಕೊಂಡು ಬಂದು ತೋರಿಸಿ, ನಾವೇ ನಿಮಗೆ ಅಧಿಕಾರಿಗಳನ್ನು ಕೊಡಲಿಲ್ಲ ಅಂತ ಹೇಳ್ಬೋದಿತ್ತು. ಬಟ್ ಅವರು ಒಂದು ಮಾತನಾಡಲಿಲ್ಲ. ಅವರು ಎದುರಲ್ಲೇ ಕಡಿತಿದ್ದಾರೆ, ಇವರು ನಿಲ್ಲಿಸಿ ಅಂತ ಸಮೇತ ಹೇಳಲಿಲ್ಲ. ಹೌದು, ಅಲ್ಲ, ವ್ಯಾಪಾರ ಮಾಡಬೇಡ, ಅದರಲ್ಲೆಲ್ಲ ಒಳ ಒಪ್ಪಂದಗಳು ಬೇರೆ ಬೇರೆ ರೀತಿಯ ಎಲ್ಲ ಇದೆಲ್ಲ ಡೀಲೆಲ್ಲ ಆಗಿರ್ಬೋದು.
ಅಂದ್ರೆ ವ್ಯಾಪಾರ ಮಾಡಬಾರ್ದಂತವ APMC?
ಯಾಕಂದರೆ ಇದು ಡೀಲ್ ಆದರೆ ಒಂದು ನೆನಪಿಟ್ಟಬೇಕು ಅಂತ ಒಂದು ಚಲನಚಿತ್ರ ತಾರೆ ದರ್ಶನ್ ಅವರು ಇವತ್ತು ಈ ಹಿಂದೆಲ್ಲ ಇಂಥ ಗೂಂಡರಾಜ್ಯ ಆಗ್ತಿತ್ತು. ಅಂದರೆ ಈಗ ಏನಾಗಿದೆ ಅಂತೇಳಿದರೆ, ಮೀಡಿಯಾ ಸ್ಟ್ರಾಂಗ್ ಉಂಟು, ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಉಂಟು, ಮೊಬೈಲ್ಗಳುಂಟು, CC ಕ್ಯಾಮರಾಗಳುಂಟು. ಇವತ್ತು ಏನು ಮಾಡಲಿಕ್ಕೆ ಆಗೋದಿಲ್ಲ ಅವರಿಗೆ. ಏನಂತ ಹೇಳಿದರೆ, ಅವರಿಗೆ ಹೇಳಿಕೊಟ್ಟವರು ಯಾರಂತೆ, ಯಾವುದೋ ಒಂದು ಅಧಿಕಾರಿಗಳು ಹೇಳಿದರು ಇದನ್ನು ಹೀಗೆ ಮಾಡಿ ಏನಾಗೋದಿಲ್ಲ ಅಂತೇಳಿ. ಇವತ್ತು ಶಿಕ್ಷೆಯನ್ನು ಅನುಭವಿಸುವಾಗ ಎಲ್ಲರೂ ಶಿಕ್ಷೆಯನ್ನು ಅನುಭವಿಸಬೇಕು. ಧನ್ಯವಾದಗಳು.
ನೀವೆಲ್ಲರೂ ಕೂಡ ಇವರೊಟ್ಟಿಗೆ ಸಹಕಾರ.
ನಾನಂತೂ ಫುಲ್ 100% ಇವತ್ತಿಗೆ ಇಷ್ಟುವರೆಗೆ ಸಹಕಾರ ಕೊಡ್ತಾ ಇದ್ದೇನೆ. ನಾನು ವೈಯಕ್ತಿಕವಾಗಿ ನಾನು ಸಹಕಾರ ಕೊಡ್ತೇನೆ. ಎಲ್ಲ ಸಹಸ್ರಾರು ಜನ ಸಾರ್ವಜನಿಕರು ಇರ್ಬೋದು, ಬೇರೆ ಬೇರೆ ಸಂಘಟನೆ ಇರ್ಬೋದು, ಎಲ್ಲರೂ ಇವರು ಸಹಕಾರ ಕೊಡ್ತಾರೆ. ಯಾಕಂದರೆ ಇಂಥದ್ದಾಗಬಾರ್ದು, ಪಾಪ ಬಡವರಿಗೆ ಅನ್ಯಾಯ ಆಗಬಾರ್ದು. ನಮ್ಮದು ಒಂದೇ ಉದ್ದೇಶ, ಬಡವರಿಗೆ ಅನ್ಯಾಯ ಆಗಬಾರ್ದು. ಇದೇ ಒಂದು ನನ್ನ ಒಂದು ಉದ್ದೇಶ ಇರೋದು. Thank you.
ಆ ದಿನ ಸ್ಪಾಟಲ್ಲಿ ಯಾರೂ ಇರಲಿಲ್ಲ. ಸುಮಾರು 10 ಗಂಟೆ ನಂತರ ಬಂದಿದ್ದಾರೆ ಅಂತ ಹೇಳಿದ್ದಾರೆ. ನಮಗೆ ಮಾಹಿತಿ ಪ್ರಕಾರ 11:30ಗೆ ಸಿಕ್ತು, ಏಕಾಏಕಿ ಬಂದಿದ್ದಾರೆ, ಕಡಿತಾ ಇದ್ದಾರೆ ಅಂತ ಹೇಳಿ. ನಾವು ಬಂದು ಸ್ಪಾಟಿಗೆ ಬಂದು, ನಾನೇ ಬಂದಿದ್ದೆ, ಬಂದು ನಿಲ್ಲಿ ಅಧಿಕಾರಿ ಬರಲಿ ಅಂತ ಹೇಳಿದರು. ದಬ್ಬಾಳಿಕೆ ಅಂತ ಹೇಳಿದರೆ ಹೇಳಬಾರ್ದು, ಅದು ಸುಮಾರು 100ರಿಂದ 150 ಜನ ಇದ್ದರು. ಅಧಿಕಾರಿಗಳು ಬಂದ ಮೇಲೂ ಸಮೇತ ನಿಲ್ಲಿಸಿಲ್ಲ ಅವರು. ಇದರಲ್ಲಿ ಅಧಿಕಾರಿಗಳು 100% ಶಾಮೀಲಾಗಿದ್ದಾರೆ ಅಂತೇಳಿ ಕಾಣ್ತಾ ಉಂಟು. ಅದೇ ದಿನ ಅರಣ್ಯ ಇಲಾಖೆಗೂ ಹೋಗಿದ್ದೀವಿ ನಾವು. ಅದೇ ದಿನ ಸಂಜೆ 7 ಗಂಟೆ ತನಕ ಅವ್ರ ಆಫೀಸಲ್ಲೇ ಕೂತಿದ್ದೀವಿ. ಅವರು ಸಮೇತ ಯಾವುದೂ ರೆಸ್ಪಾನ್ಸ್ ಕೊಡಲಿಲ್ಲ, ಯಾವುದು ಸಮೇತ ಮಾಹಿತಿ ನಮ್ಗೆ ಕೊಡಲಿಲ್ಲ. ನಮಗೆ ಇಲ್ಲ ಬರ್ತೀವಿ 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 ಅಂತಲೇ ಹೇಳಿದರು. ಆ ದಿನ ಅದಕ್ಕಿಂತ ಒಂದು ವಾರ ಮುಂಚೆ 21/10/2025ಕ್ಕೆ ನಾವು ಲೆಟ್ರ್ ಕೊಟ್ಟಿದ್ದೀವಿ, ಈ ಥರ ಮಾಹಿತಿ ಬಂದಿದೆ ನಮಗೆ, ಕಡಿತಾರಂತ ಬಂದಿದೆ, ನಿಮಗೆ ಏನಾದ್ರು ಮಾಹಿತಿ ಬಂದರೆ ಕೊಡಿ ನಮಗೆ ಅಂತ ಹೇಳಿದ್ದೀವಿ. ಮತ್ತು ನಿಲ್ಲಿಸಿ ಅಂತಲೂ ಹೇಳಿದ್ದೀವಿ. ಆದರೂ ಸಮೇತ ನಿಲ್ಲಿಸಲಿಲ್ಲ. ಏಕಾಏಕಿ ದಬ್ಬಾಳಿಗೆ ಅಂತೇಳಿದರೆ ಓವರು ಅಷ್ಟು ಮಾಡ್ತಾ ಇದ್ದಾರೆ.
ಸರ್, ಈಗ ಈ ಹಿಂದೆ ಕೂಡ ನೀವು ಬಹಳಷ್ಟು ಸಲ ಪ್ರತಿಭಟನೆ, ಮೂಲಭೂತ ಸೌಕರ್ಯಕ್ಕೆಲ್ಲ ಮಾಡಿದ್ದೀರಿ. ಈಗ ಈ ರೀತಿ ಬಂದು ಏಕಾಏಕಿ ಕಡಿದಾಗ ಅದಕ್ಕೆ ಯಾರು ಸ್ಪಂದಿಸ್ಲಿಲ್ವಾ ನಿಮ್ಗೆ? ನಿಮ್ಮ ನೆರವಿಗೆ ಯಾರು ಬರ್ತಾ ಇಲ್ವಾ ಹೇಗೆ? ಅಂದ್ರೆ ಜನಪ್ರತಿನಿಧಿಗಳಾಗಿರ್ಬೋದು, ಜಿಲ್ಲಾಡಳಿತ.
ಇಲ್ಲ, ಜನಪ್ರತಿನಿಧಿಗಳು ಬರ್ತಾ ಇದ್ದಾರೆ ಮತ್ತು ಊರಿನವರು ಸಪೋರ್ಟ್ ಇದ್ದಾರೆ. ನಮ್ಮ ರಕ್ಷಣಾ ಸಮಿತಿ ಅಧ್ಯಕ್ಷರು ವಿಜಯ ಕೋಡೂರವರು, ಅವರು ಸಮೇತ ಫುಲ್ ಇದ್ದಾರೆ. ಮಾತ್ರ ಅವ್ರು ಊರು ಇರಲಿಲ್ಲ ಆ ದಿನ, ಇದ್ರೆ ಮಾತ್ರ ಎಲ್ಲರೂ ಬರ್ತಿದ್ರು.
ಓಕೆ.
ಮತ್ತು ನಮ್ಮ ರಾಘೇಂದ್ರ ಉಪ್ಪೂರವರು ಇದ್ದಾರೆ, ನಮ್ಮ ಲಕ್ಷ್ಮೀ ಇವರು ವೇದಾವತಿ ಹೆಗಡೆಯವರು ಇದ್ದಾರೆ, ಮತ್ತು ನಮ್ಮ ಉಪ್ಪೂರವರು ಇದ್ದಾರೆ, ರಾಘೇಂದ್ರ ಉಪ್ಪೂರವರು. ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಯಾರೂ ಸಪೋರ್ಟ್ ಅಂತಿಲ್ಲ. ಊರವ್ರಿಗೆ ಗೊತ್ತಾಗಿದೆ ಅನ್ಯಾಯ ಆಗಿದೆ ಇದರಲ್ಲಿ, ಜಾಗ ಮಾರಾಟ ಮಾಡಬಾರ್ದು ಅಂತೇಳಿ ಎಲ್ಲರೂ ಅದನ್ನೇ ಒಂದು ಹೇಳೋದು.
ಓಕೆ, ಸುಮಾರು ಎಷ್ಟು ಜನ ಇಲ್ಲಿ ವ್ಯಾಪಾರ ಮಾಡ್ತಾರೆ ಸರ್ ವಾರ ವಾರ?
ವಾರ ಅಲ್ಲ, ಇದು ಡೈಲಿ ಮಾರ್ಕೆಟ್ ಆಗಿದೆ.
ಬುಧವಾರ ಡೈಲಿ ಮಾರ್ಕೆಟ್ ಆಗಿರೋದ್ರಿಂದ ನಿತ್ಯ ಎಷ್ಟು ಜನ?
ಡೈಲಿ 100ರಿಂದ 200 ವ್ಯಾಪಾರದವರು ಇದ್ದಾರೆ, 150-200 ಜನ ವ್ಯಾಪಾರದವರು ಇದ್ದಾರೆ, ಎಲ್ಲರೂ ವ್ಯಾಪಾರ.
ಈಗ ಆ ಭಾಗದ ಮರ ಕಡ್ದಿದ್ದಾರೆ, ಇಂಟರ್ಲಾಕ್ ತೆಗ್ದಿದ್ದಾರೆ. ಈಗ ವ್ಯಾಪಾರ ಹೇಗ್ ಮಾಡ್ತಾರೆ ಅವ್ರು? ಎಲ್ಲಿ ಕೂತ್ಕೊಳ್ತಾರೆ ಈಗ?
ಅದೇ ಅವ್ರ ಮಾಹಿತಿ ನಮಗೆ ಕೊಡಬೇಕಲ್ಲ, ನಂದೇ ಜಾಗದಲ್ಲಿ ಮಾಡಿರೋದು, ಮಾಹಿತಿನೇ ಕೊಡಲಿಲ್ಲ ನಮಗೆ. APMC ಅವರು ಬರ್ತಾರೆ, ಕಡಿತಾರೆ, ಮಾಡ್ತಾರೆ ಅಂತ ಒಂದು ಲೆಟ್ರ್ ಹೋದರೆ ಕೊಡಬೇಕಾ ನಮಗೆ? ಈಗ ಬರ್ತಾರೆ, ತೆಗೀರಿ, ಏನಾರು ಒಂದು ಮಾಹಿತಿ ಆದರೂ ಕೊಡಬೇಕಾ? ಕೋರ್ಟಲ್ಲಿರುವಾಗ ಇವರು ಮಾಹಿತಿ ಕೊಡಲಿಲ್ಲ ಅಂತ ಹೇಳೋದು. ಇವರು ಏಕಾಏಕಿ APMCಗೂ ಕೇಳಿದ್ದೀವಿ ನಾವು, ನೀವು ಮಾಹಿತಿ ಕೊಟ್ಟಿದ್ದಾರಾ, ನಿಮಗೆ ಲೆಟ್ರ್ ಕೊಟ್ಟಿದ್ದಾರೆ, ಇಲ್ಲ ನಾವು ಏನೂ ಕೊಡಲಿಲ್ಲ ಅಂತ ಹೇಳ್ತಾರೆ APMC ಅವರು. ಅರಣ್ಯ ಇಲಾಖೆಯವ್ರಿಗೆ ಕೇಳಿದರೆ ನಾವು ಏನು ಲೆಟ್ರ್ ಕೊಟ್ಟಿಲ್ಲ ಅವರಿಗೆ, ನಾವು ಸ್ಕೆಚ್ ಕೇಳಿದ್ವಿ, ಯಾವುದು ಮರ ಕಡೆ ಇದು APMC sketch ತಂದು ಕೊಡಿ, ಅದು ಕಡೆ ಅಂತದ್ದು ತಂದ್ಕೊಂಡ್ಮೇಲೆ ಹೇಳ್ತೀವಿ ಅಂತ ಹೇಳಿದ್ರಂತೆ. ಅದು ಸ್ಕೆಚ್ ತೊಗೊಂಡೋಗು ಕೊಡಲಿಲ್ಲ ಅವರು ಅರಣ್ಯ ಇಲಾಖೆಯವರಿಗೆ.
ಓಕೆ. ಈಗ ಪ್ರತಿ ಸಲ ನೀವು ಹೋರಾಟ ಮಾಡ್ಕೊಂಡು ಬಂದಿದ್ದೀರಿ ಸರ್. ಈ ಸತಿ ನಿಮ್ಮ ಹೋರಾಟಕ್ಕೆ ಮುಂದಿನ ಕ್ರಮ ಏನು ಸರ್? ಇವತ್ತೀಗ ಬಂದು ಹೆದರಿದ್ರೆ
ಮುಂದಿನ ಕ್ರಮ ಮೇಡಮ್, ಅಹೋರಾತ್ರ ಧರಣಿ ಮಾಡ್ತೀವಿ, ಇಲ್ಲಾಂದರೆ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಮೊನ್ನೆ ಲೆಟ್ರ್ ಕೊಟ್ಟಿದ್ವಿ, APMC ಕೊಟ್ಟಿದ್ವಿ, ಆಡಳಿತಾಧಿಕಾರಿ ಕೊಟ್ಟಿದ್ವಿ, ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಹೇಳಿದ್ದೀವಿ. ಈಗ ನೆಕ್ಸ್ಟ್ ಸ್ಟೆಪ್ಪು ಅದೇನೇ ಮೇಡಮ್, ಅಧಿಕಾರಿಗಳು ಪ್ರಶ್ನೆ ಇದು ಮಾಡಿಲ್ಲ ಅಂತ ಹೇಳಿದರೆ ನೆಕ್ಸ್ಟ್ ಸ್ಟೆಪ್ಪು ಪ್ರತಿಭಟನೆ ಮಾಡ್ತೀವಿ.
ನಿಮ್ಮ ಬೇಡಿಕೆ ಏನು ಈಗ? ಏನಾಗ್ಬೇಕು ನಿಮಗೆ ಕರೆಕ್ಟಾಗಿ? ಮತ್ತೆ ಯಾರು ಕೂಡ
ಮೇನ್ ಜಾಗ ಕ್ಯಾನ್ಸಲ್ ಆಗಬೇಕು ಮೇಡಮ್, ನಮಗೆ ಮೇನ್ ಉದ್ದೇಶ ಜಾಗ ಕ್ಯಾನ್ಸಲ್ ಆಗಬೇಕು. ಸರ್ಕಾರಿ ಜಾಗ ಖಾಲಿ 10.75 ಎಕರೆ ಮಾತ್ರ ಇರೋದು, ಆ ಜಾಗ ಕೊಡಬಾರ್ದು ಅಂತೇಳಿ. ಮತ್ತು ಖಾಲಿ ಚಿಲ್ಲರೆ ಕಾಸಿಗೆ ಮಾರಿದಾರಲ್ಲ, ಅದು ಮಾತ್ರ ಅದು ಆಗಬಾರ್ದು ಅದು. ಮತ್ತು ದೊಡ್ಡ ದೊಡ್ಡ ಜಾಗ ಇದೆ, ಹುಬ್ಬಳ್ಳಿ ಇದೆ, ಧಾರವಾಡ ಇದೆ, ಆ ಕಡೆ ಎಲ್ಲ ದೊಡ್ಡ ದೊಡ್ಡ ಎಕರೆ ಅಂದರೆ 500 ಎಕರೆ 600 ಎಕರೆ ಎಲ್ಲ ಉಂಟಂತೆ. ಇದು ಯಾವುದೇ 10 ಎಕರೆ ಜಾಗ ಮಾರಲಿಕ್ಕೆ ಎಂಥದ್ದು ಮೇಡಮ್? ಎಲ್ಲ ಅಧಿಕಾರಿಗಳು ಸೇರಿ ಮಾಡಿರೋಂಥದ್ದು. ಅಧಿಕಾರಿ ಕೊಮ್ಮಕ್ಕಿಲ್ಲ ಅಂದರೆ ಯಾರು ಮಾಡ್ತಾರೆ ಮೇಡಮ್? ಏಕಾಏಕಿ ಅದು ಹಗಲಲ್ಲೇ ಹಗಲ ದರೋಡೆ ಮಾಡ್ತಾರಲ್ಲ ಆ ಟೈಪಲ್ಲಿ ಯಾರು ಮಾಡ್ತಾರೆ? ರಾತ್ರಿ ಹೊತ್ತು ಮಾಡಿದ್ರೆ ಬೇರೆ ಮಾತು, ಹಗಲತ್ತಲ್ಲೇ ಬಂದು ಮಾಡ್ತಾರೆ ಅಂತ ಹೇಳಿದರೆ ಇನ್ನು ಯಾವ ದೇಶದಲ್ಲಿದೆ ನಮಗಂತೂ ಗೊತ್ತಾಗ್ತಾಯಿಲ್ಲ ಮೇಡಮ್.
ಉಡುಪಿ ಜಿಲ್ಲೆಯ APMC ಏನಿದೆ, ಇದು ಕೃಷಿಕರಿಗೋಸ್ಕರ ವರ್ತಕರಿಗೋಸ್ಕರ ಇರುವಂಥ ಒಂದು ವ್ಯವಸ್ಥೆ, ಸರ್ಕಾರ ಮಾಡಿರುವಂಥದ್ದು. ಕೃಷಿಕರು ತನ್ನ ಬೆಳೆಗಳನ್ನು, ಬೆಳೆದಿರುವಂಥ ಬೆಳೆಗಳನ್ನು ಮಾರಾಟ ಮಾಡಬೇಕು ಅನ್ನೋ ದೃಷ್ಟಿಯಿಂದ ವ್ಯವಸ್ಥೆ. ಆದ್ದರಿಂದ ಇರುವಂಥದ್ದೇನು ಕೇಳಿದರೆ, ಈ ಕಳೆದ ಒಂದು 2-3 ವರ್ಷದಲ್ಲಿ ಇಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಯಾಕೆ ಅಂತ ಯೋಚನೆ ಮಾಡಿದಾಗ ಒಂದು ಕಾನೂನಿನ ವ್ಯವಸ್ಥೆ ಇದೆ. APMCಯಲ್ಲಿ ಲೀಸ್ ಕಮ್ ಸೇಲಲ್ಲಿ ಜಾಗವನ್ನು ಮಾರಾಟ ಮಾಡಬೇಕು ಅಂತ ಯಾವಾಗ ಕೇಳಿದರೆ ಅಲ್ಲೊಂದು ಎಲೆಕ್ಟೆಡ್ ಬಾಡಿ ಇದ್ದಾಗ. ಈಗ ಎಲೆಕ್ಟೆಡ್ ಬಾಡಿ ಇಲ್ಲದ ಸಂದರ್ಭದಲ್ಲಿ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಲಿಕ್ಕೋಸ್ಕರ ಈ ಜಾಗವನ್ನು ಲೀಸ್ ಕಮ್ ಸೇಲಲ್ಲಿ ಮಾರಾಟ ಮಾಡಿದ್ದಾರೆ. ಲೀಸ್ ಕಮ್ ಸೇಲಲ್ಲಿ ಎಷ್ಟು ಕಡಿಮೆ ದರದಲ್ಲಿ ಮಾರಾಟ ಮಾಡಿದ್ದಾರೆ ಅಂದರೆ, ಆದಿ ಉಡುಪಿಯ ಪರಿಸರದಲ್ಲಿ, ಅಂದರೆ ಉಡುಪಿಯ ಹೃದಯ ಭಾಗ ಆದಿ ಉಡುಪಿಯ ಪರಿಸರದಲ್ಲಿ ಜಾಗಕ್ಕೆ 10ರಿಂದ 12 ಲಕ್ಷ, 15 ಲಕ್ಷ ತನಕ ಪರ್ ಸೆನ್ಸಿಗಿದ್ದಾಗ ಇವರು ಕೇವಲ 1,62,000ಕ್ಕೆ ಮಾರಾಟ ಮಾಡ್ತಾ ಇದ್ದಾರೆ. ಅಂದರೆ 10 ಕೋಟಿ ಸಿಗುವ ಬದಲು ಸರ್ಕಾರಕ್ಕೆ ಕೇವಲ 1-2 ಕೋಟಿಯಲ್ಲೇ ತೃಪ್ತಿಪಟ್ಟಿದ್ದಾರೆ. ಯಾರು ಕೇಳಿದರೆ ಅಧಿಕಾರಿಗಳು. ಇದನ್ನು ನಾವು APMC ರಕ್ಷಣಾ ಸಮಿತಿ ಅಂತ ಸಂಘಟನೆಯನ್ನು ಮಾಡಿಕೊಂಡು ಅದನ್ನು ಬೆಳಕಿಗೆ ತಂದಿರುವಂಥದ್ದಾಗಿದೆ. ಈಗ ಕಾನೂನಾತ್ಮಕವಾದಂಥ ಹೋರಾಟ ಮಾಡುವ ಮೊದಲು ಅದಕ್ಕೆ ಬೇಕಾಗಿರುವಂಥ ಪ್ರತಿಭಟನೆ ಮಾಡಿದ್ದೀವಿ, ಅದಕ್ಕೆ ಬೇಕಾಗಿರುವಂಥ ಉರುಳು ಸೇವೆಯನ್ನು ಮಾಡಿದ್ದೀವಿ, ಅದಕ್ಕೆ ಬೇಕಾಗಿರುವಂಥ ಎಲ್ಲ ವಿರೋಧಗಳನ್ನು ವ್ಯಕ್ತಪಡಿಸುವಂಥದ್ದಾದಮೇಲೆ ಕಾನೂನು ಹೋರಾಟ ಮಾಡಿದ್ದೀವಿ. ಈಗ ಸಾಧಾರಣ 1-1.5 ವರ್ಷದಿಂದ ಕಾನೂನು ಹೋರಾಟ ಆಗಿ ಅದರಲ್ಲಿ ಯಾವುದೇ ಬಂದಿಲ್ಲ, ಜಯ ಯಾರಿಗೂ ಅಂತ ಬಂದಿಲ್ಲ, ಅದರಲ್ಲೂ ವ್ಯತ್ಯಾಸ ಆಗಿದೆ. ಈಗ ಏನಾಗಿದೆ, ಪ್ರಸ್ತುತ ಏನಾಗಿದೆ ಕೇಳಿದರೆ, ಇಲ್ಲಿರುವಂಥ ಮರಗಳನ್ನು ಕಡಿದಿರುವಂಥದ್ದಾಗಿದೆ. ಇದಕ್ಕೆ ಯಾರು ಹೊಣೆ ಅಂತ ನಾವು ಇಲ್ಲಿ ಆಡಳಿತ ಅಧಿಕಾರಿಗಳನ್ನು ಕೇಳುವಾಗ ಅವರು ಅದು ತಬ್ಬಿಬ್ಬಾಗಿದ್ದಾರೆ, ಅವ್ರ ಹತ್ರ ಉತ್ತರ ಇಲ್ಲ. ನಾವು ಯಾರಾದರೂ ಒಬ್ಬ ಮನೆ ಕಟ್ಟುವವನು, ಬಡಸ್ತಿಕೆಯವನು ಮರ ಕಡಿಬೇಕು ಅಂತಾದರೆ ಅರಣ್ಯ ಇಲಾಖೆಗೆ ತಿಳಿಸಬೇಕು, ಅವರ ಪರ್ಮಿಷನ್ ತಗೊಳ್ಬೇಕು, ಅದಾದ ಮೇಲೆ ಮರ ಕಡಿಯುವಂಥದ್ದಾಗ್ತದೆ. ಆದರೆ ಇಲ್ಲಿ APMC ಅಧಿಕಾರಿಗಳ ಎಷ್ಟು ಭ್ರಷ್ಟಾಚಾರ, ಎಷ್ಟು ದುರಾಡಳಿತ ಮಾಡ್ತಾ ಇದ್ದಾರೆ ಕೇಳಿದರೆ, ಅವರ ಕಂಪೌಂಡ್ ವಾಲ್ನೊಳಗಿರುವಂಥ APMCಯ ಜಾಗದಲ್ಲಿರುವಂಥ ಮರವನ್ನು ಕಡಿದಿದ್ದಾರೆ, ಇವರು ಏನೂ ಆ್ಯಕ್ಷನ್ ತಗೊಳ್ಳಿಲ್ಲ. ಅಲ್ಲಿ ಸರ್ಕಾರದ ಅನುದಾನದಿಂದ ಹಾಕಿರುವಂಥ ಇಂಟರ್ಲಾಕನ್ನು ತೆಗೆದಿದ್ದಾರೆ, ಯಾರ ಪರ್ಮಿಷನ್ ಇಲ್ಲ. ಸರ್ಕಾರದ ಅನುದಾನದಿಂದ ಕಟ್ಟಿರುವಂಥ ತಗಡು ಚಪ್ಪರ ಇದೆ, ಅದನ್ನು ಹಾಳು ಮಾಡಿದ್ದಾರೆ, ಯಾರ ಪರ್ಮಿಷನ್ ಇಲ್ಲ. ಈ ರೀತಿಯ ಒಂದು ಗೂಂಡಾ ವರ್ತನೆ ಇಲ್ಲಿ ಉಡುಪಿ APMCಯಲ್ಲಿ ಆಗ್ತಾ ಇದೆ. ಇದನ್ನು ಕಡಿವಾಣ ಹಾಕಬೇಕು ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಪ್ರೆಸ್ ಮೀಟ್ ಮಾಡಿ ಮತ್ತು ಇದಿಷ್ಟು ಬೆಳಕಿಗೆ ತರುವಂಥದ್ದನ್ನು ಮಾಡಿದ್ದೇವೆ. ದಯವಿಟ್ಟು ಉಡುಪಿ ನಗರದ ಕೃಷಿಕರತ್ತು ಮತ್ತು ವರ್ತಕರ ಹತ್ರ ನಾನು ಮನವಿ ಮಾಡೋದೇನೆಂದರೆ, ನೀವೆಲ್ಲ ಜೊತೆಯಾಗಿ ಬನ್ನಿ. ಈ ರೀತಿಯ ನಮ್ಮ ಮುಂದೆ ಉಡುಪಿ ಜಿಲ್ಲೆ ಬೆಳೆಯುತ್ತಿರುವಂಥ ಜಿಲ್ಲೆ, ನಮ್ಮಲ್ಲಿ APMCಯ ಜಾಗ ಕಡಿಮೆ ಇದೆ, ಕೇವಲ ಒಂದು 8ರಿಂದ 10 ಎಕರೆ ಇದೆ. ಈ ರೀತಿ ಲೀಸ್ ಕಮ್ ಸೇಲ್ನ ಮುಖಾಂತರ ಜಾಗವನ್ನು ಮಾರಾಟ ಮಾಡಿದರೆ ಮುಂದೆ ನಮಗೆ ಜಾಗವೇ ಇಲ್ಲ ಆಗ್ತದೆ, ಮುಂದಿನ ಪೀಳಿಗೆಗೆ, ಕೃಷಿಕರಿಗೆ, ವರ್ತಕರಿಗೆ ಜಾಗ ಇಲ್ಲ ಆಗ್ತದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಇದಕ್ಕೊಂದು ಉಗ್ರವಾದಂಥ ಹೋರಾಟವನ್ನು ಹಮ್ಮಿಕೊಳ್ಳುತ್ತೀವಿ. ದಯವಿಟ್ಟು ನೀವು ಬರಬೇಕು. ಯಾಕೆ ಬರಬೇಕು ಕೇಳಿದರೆ, ಒಟ್ಟಾಗಿ ಸಮಾಜವನ್ನು ಜಾಗೃತಿ ಮಾಡಬೇಕು ಮತ್ತು ಕೃಷಿಕರು ದೇಶದ ಬೆನ್ನೆಲುಬು ಎನ್ನುವಂಥದ್ದು ಕೇವಲ ಭಾಷಣಕ್ಕೆ ಮಾತ್ರ ಸೀಮಿತವಾಗಬಾರ್ದು. ನಾವು ಆ ರೀತಿಯ ವಾತಾವರಣವನ್ನು ನಿರ್ಮಿಸಿಕೊಡಬೇಕು ಅನ್ನೋ ದೃಷ್ಟಿಯಿಂದ ನಾನು APMC ರಕ್ಷಣಾ ಸಮಿತಿ ಉಡುಪಿ APMCಯ ಪರವಾಗಿ ನಾವು ಎಲ್ಲರ ಹತ್ರವೂ ಮನವಿ ಮಾಡ್ತಾ ಇದ್ದೇನೆ. ವಂದನೆಗಳು.
ಹಿಂದೆ ಹೇಳಿದಾಗೆ ಶಾಸಕರ ಅನುದಾನದಿಂದ ಈ ಕೊರೋನಾ ಟೈಮಲ್ಲಿ ಈ APMCಗೆ ಡೈಲಿ ಮಾರ್ಕೆಟ್ ಅನ್ನೋದು ಇಲ್ಲಿಗೆ ಬಂತು. ಕೊರೋನಾ ನಂತರ ಬೀಡನಗುಡ್ಡೆಯಲ್ಲಿ ಇದ್ದಿದ್ದು ಇಲ್ಲಿ APMCಯಲ್ಲಿ ಡೈಲಿ ಮಾರ್ಕೆಟ್ ಇಲ್ಲಿ ಮಾಡಿ, ಸಿಟಿ ಮಧ್ಯದಲ್ಲಿ ಜಾಗ ಇಲ್ಲ ಅಂತ ಇಲ್ಲಿಗೆ ಬಂತು. ಶಾಸಕರ ಅನುದಾನದಿಂದ ಇದೇ ಜಾಗಗಳಲ್ಲಿ ಇಂಟರ್ಲಾಕ್ ವ್ಯವಸ್ಥೆ, ಮಾಡುಗಳ ವ್ಯವಸ್ಥೆ ಡೈಲಿ ವ್ಯಾಪಾರ ಮಾಡೋರಿಗೆ ಅಂತ ಆಗಿರೋದು. ಈಗ ಈ ಲೀಸ್ ಕಮ್ ಸೇಲ್ ಅವ್ಯವಹಾರದಲ್ಲಿ ಭ್ರಷ್ಟಾಚಾರ ಮಾಡಿ ಮಾರಿದ್ದಾರೆ. ಅದೀಗ ಅವರಿಗೆ ಆಗಿದ್ರು ಸರ್ಕಾರದ ಅನುದಾನದಿಂದ ಆಗಿರೋ ಕೆಲಸಗಳನ್ನ ಸರ್ಕಾರ ರಿಮೂವ್ ಮಾಡಿಕೊಟ್ಟು ಅವರಿಗೆ ಅದನ್ನು ಬಿಲ್ಡಿಂಗ್ ಕಟ್ಟಲಿಕ್ಕೆ ಪರ್ಮಿಷನ್ ಏನೋ ಕೊಡಬೇಕು. ಇದು ಸರ್ಕಾರದಿಂದ ಏನು ಅನುಮತಿ ಪರ್ಮಿಷನ್ ಏನು ತಗೊಳ್ಳದೆ ಇವರು ಏಕಾಏಕಿ ಸರ್ಕಾರಿ ಆಸ್ತಿಗಳಿಗೆ ಹಾನಿ ಮಾಡಿದ್ದಾರೆ. ಅದಲ್ಲದೆ ಪರಿಸರಕ್ಕೆ ಹಾನಿ. ಈಗ ಒಂದು ಅವ್ರು ಹೇಳ್ತಾರೆ ಅಶೋಕ ಟ್ರೀ ಅಂತ, ಅದು ಸಾಗವಾನಿ ಮರ ಇರ್ಬೋದು ನಮ್ಮ ಲೆಕ್ಕದಲ್ಲಿ. ಈಗ ಯಾವುದೋ ಬೇರೆ ಮರವನ್ನು ತಂದು ಇಲ್ಲಿ ಇಟ್ಟಿದ್ದಾರೆ. ಯಾವುದೇ ಮರ ಆದರೂ ಈಗ ಅಶೋಕ ಟ್ರೀ ಅಂತಲೇ ನಾವು ಹೋದರೆ ವರ್ಷಕ್ಕೆ 50,000ದಿಂದ 70,000 ಲೀಟ್ರ್ ಆಕ್ಸಿಜನ್ ಅಶೋಕ ಟ್ರೀ ಕೊಡ್ತದೆ. ಒಂದು ಆಕ್ಸಿಜನ್ 47 ಲೀಟ್ರ್ ಆಕ್ಸಿಜನ್ ಸಿಲಿಂಡರ್ ಬೆಲೆ 7,000 ರೂಪಾಯಿ ಇದೆ. ಅದೇ ನಾವು ವರ್ಷಕ್ಕೆ ಅಶೋಕ ಟ್ರೀ 50,000 ಲೀಟ್ರ್ ಆಕ್ಸಿಜನ್ ಕೊಡ್ತಂತ ನಾವು ಪರಿಗಣನೆ ಮಾಡಿದರೆ 50,000 ಲೀಟ್ರ್ ಆಕ್ಸಿಜನ್ಗೆ ಒಂದು ವರ್ಷಕ್ಕೆ ನಾವು 7,000 ಪರ್ 47 ಲೀಟ್ರು ಸಿಲಿಂಡ್ರಿಗೆ ಅಂತ ಲೆಕ್ಕ ಹಾಕಿದರೆ 35 ಕೋಟಿ ಆಗ್ತದೆ ಒಂದು ವರ್ಷಕ್ಕೆ. 30 ಇದು ಆದ ಪರಿಸರಕ್ಕೆ ಆದ ಹಾನಿ. ಇದಕ್ಕೆ ಇವರು ನಾವು ಸರ್ಕಾರಿ ಅರಣ್ಯ ಅಧಿಕಾರಿಗಳ ಹತ್ರ ಕೇಳಿದರೆ ನಾವು ಅವರ ಹತ್ರ ಅವರು ಅಂತಾರೆ ಯಾವ ಥರ ಅವರು ಅಂದರೆ ಬೇಜವಾಬ್ದಾರಿಯಿಂದ ಒಂದು ಹೇಳಿಕೆ ಕೊಡ್ತಾರೆ, ನಾವು ಅವರಿಗೆ ದಂಡ ಹಾಕ್ತೇವೆ ಅಂತ. ಇವರಿಗೆ ವೈಜ್ಞಾನಿಕವಾಗಿ ಅದರ ಬೆಲೆ ಕಟ್ಟಲಿಕ್ಕೆ ಆಗ್ತದೆ, ವೈಜ್ಞಾನಿಕವಾಗಿ ದಂಡ ತಗೊಳ್ಳಿಕ್ಕೆ ಆಗ್ತದೆ ಇವ್ರ ಹತ್ರ? ಇವರು ಆ ಮರದ ಕೆಜಿ ಲೆಕ್ಕದಲ್ಲಿ ಅಥವಾ ಟನ್ ಲೆಕ್ಕದಲ್ಲಿ ಅಲ್ಲ, ಅದು ಪರಿಸರಕ್ಕೆ ಕೊಡ್ತಿದ್ದಂಥ ಕೊಡುಗೆ, ಪರಿಸರಕ್ಕೆ ಆದಂಥ ಈಗ ಹಾನಿ, ಅದರ ವೈಜ್ಞಾನಿಕ ಬೆಲೆಯನ್ನು ಅವ್ರ ಹತ್ರ ದಂಡದ ರೂಪದಲ್ಲಿ ಇವ್ರು ಭರಿಸ್ಕೊಳ್ಳಿಕ್ಕೆ ಆಗ್ತದಾ? ಇದು ಪರಿಸರಕ್ಕೆ ಆದ ಹಾನಿ. ಇದು ನಮ್ಮ ಉಡುಪಿ ಬುದ್ಧಿವಂತರ ಜಿಲ್ಲೆ, ಶೈಕ್ಷಣಿಕವಾಗಿ ಮುಂದುವರೆದ ಜಿಲ್ಲೆಯಲ್ಲಿ ಇವರು ಈ ಥರ ದಬ್ಬಾಳಿಕೆ ಮಾಡ್ತಿದ್ದಾರೆ ಅಂದರೆ ನಮ್ಮ ಶಿಕ್ಷಣ, ನಮ್ಮ ಶೈಕ್ಷಣಿಕ ಅಂದರೆ ಶಿಕ್ಷಣದಲ್ಲಿ ಮುಂದುವರೆದವರು ನಾವು ಪ್ರತಿಭಟನೆ ಮಾಡಿ ಸುಮ್ಮನೆ ಕೂತಿದ್ದೇವೆ. ಉಡುಪಿ ಜನರೆಲ್ಲ ಒಗ್ಗಟ್ಟಾಗಿ ನಮ್ಮ ಪರಿಸರ ಉಳಿಸಲಿಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಬಂದು ಹೋರಾಟ ಮಾಡಬೇಕು, ನಮ್ಮ ಜೊತೆಗೆ ಬೆಂಬಲ ಕೊಡಬೇಕಂತ ಜನರಲ್ಲಿ ಕೇಳಿಕೊಳ್ತೇನೆ.
ಓಕೆ, ನೀವೊಂದು ಮಾತು ಹೇಳಿದ್ರಿ ಈಗ, ಅಂದ್ರೆ ಶಾಸಕರ ಮುತುವರ್ಜಿಯಲ್ಲಿ ಇಲ್ಲಿ ಏನು ಸರ್ಕಾರದ ಅನುದಾನದಿಂದ ಇಂಟರ್ಲಾಕ್ ಎಲ್ಲ ಹಾಕಿದ್ರು, ಮತ್ತೆ ಕಟ್ಟಡಗಳ ಇದೆಲ್ಲ ಆಗಿರುವಾಗ ಈಗ ಶಾಸಕರು ಏನ್ ಹೇಳ್ತಾರೆ ಇದ್ರ ಬಗ್ಗೆ? ಅವ್ರ ಗಮನಕ್ಕೆ ತಂದಿದ್ರ ನೀವು?
ಯಾವುದೇ ಈಗಿನ ಶಾಸಕರಾಗಲಿ ಹಳೆಯ ಶಾಸಕರಾಗಲಿ ಯಾರಾದರೂ ಅವ್ರು ಜನಪ್ರತಿನಿಧಿಗಳು, they are public servant. ಅವರಿರೋದು ನಮ್ಮ ಅಭಿಪ್ರಾಯವನ್ನು ಕೇಳಿ ಅದನ್ನು ಸರ್ಕಾರ ಮುಂದಿಟ್ಟು ನಮ್ಮ ಕೆಲಸ ಮಾಡಲಿಕ್ಕೆ. ಹಿಂದೆ ಡೈಲಿ ಮಾರ್ಕೆಟ್ ಬಂದಾಗ ಇಲ್ಲಿನ ವ್ಯಾಪಾರಸ್ಥರಿಗೆ ಅನುಕೂಲ ಬೇಕಂತ ಇತ್ತು, ಅದರಿಂದ ಅವರ ಅನುದಾನ ತಂದು ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಈಗ ಇದು ಏನು ಇಲ್ಲಿನ APMCಯಲ್ಲಿ ಎಲೆಕ್ಟೆಡ್ ಬಾಡಿ ಇಲ್ಲದೇ ಇದ್ದ ಟೈಮಲ್ಲಿ ನೋಡಿ, ಎಲೆಕ್ಷನ್ ಟೈಮಲ್ಲಿ ನೋಡಿ, ಕಾರ್ಕಳದ APMC ಅಧಿಕಾರಿಯನ್ನು ಇದು ಆಡಳಿತಾಧಿಕಾರಿಯನ್ನು ನೇಮಿಸಿಕೊಂಡು ಇವರು ಅವ್ಯವಹಾರ ಮಾಡಿದ್ದಾರೆ. ಇದೀಗ ಅವ್ಯವಹಾರ ಆಗಿದೆ, ಅದನ್ನು ತಡಿಬೇಕು. ಅದಲ್ಲದೆ ಈ ಅನುದಾನ ಸರ್ಕಾರಿ ಅನುದಾನ, ಅದು ಶಾಸಕರಾಗಲಿ ಸಂಸದರಾಗಲಿ ಪಂಚಾಯಿತಿ ಆಗಲಿ, ಅದು ಎಲ್ಲದೂ ಸರ್ಕಾರದ್ದು. ಸರ್ಕಾರಿ ಅನುದಾನ ಅಂದರೆ ಸರ್ಕಾರ ಅಂದರೆ ನಮ್ಮದು, ನಮ್ಮ ಅನುದಾನದಲ್ಲಿ ಆಗಿದ್ದನ್ನು ನಮ್ಮ ಸರ್ಕಾರ ಅದನ್ನು ತೆರವುಗೊಳಿಸಿ ಕೊಡಬೇಕು. ಈಗ ನಾನೇ ಸರ್ಕಾರದ ಯಾವುದೋ ಒಂದು ಆಸ್ತಿಯನ್ನು ನಾನು ಮುಟ್ಟಲಿಕ್ಕೆ ಹೋದರೆ ಸರ್ಕಾರದ ಆಸ್ತಿ ಅದು, ಯಾರು ಪ್ರೈವೇಟಾಗಿ ನಾನು ಅಂತಲ್ಲ ಯಾರು ಮುಟ್ಟಲಿಕ್ಕೆ ಆಗೋದಿಲ್ಲ. ಆ ರೀತಿಯಲ್ಲಿ ಇವರು ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಿದ್ರು. ಸರ್ಕಾರನೂ ಈ APMCಯನ್ನು ಕಣ್ಣು ಮುಚ್ಚಿ ಕೂತಿದೆಯಲ್ಲ, ಇದರ ಬಗ್ಗೆ ನಾವು ಪ್ರತಿಭಟನೆ ಇರೋದು, ಇದನ್ನು ನಾವು ತೀವ್ರವಾಗಿ ವಿರೋಧಿಸ್ತಾ ಇರೋದು. APMC ಅಧಿಕಾರಿ, ಭ್ರಷ್ಟ ಅಧಿಕಾರಿಗಳು ಇವರಿಂದನೇ ನಮ್ಮ APMC ಈ ಸಮಾಜಕ್ಕೆ ಕೆಟ್ಟ ತೊಂದರೆ ಆಗ್ತಿರೋದು ಈ ಭ್ರಷ್ಟ ಅಧಿಕಾರಿಗಳಿಂದ.
ಬಹುಶಃ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಇರುವಂಥ ಈ ಕೃಷಿ ಉತ್ಪನ್ನ ಮಾರುಕಟ್ಟೆ ಕಳೆದ 2 ವರ್ಷಗಳಿಂದ ಈಚೆ ಬಹುಶಃ ಇದನ್ನು ರೈತರಿಂದ ಕೈ ಬಿಟ್ಟು ಹೋಗುವಂಥ ಪರಿಸ್ಥಿತಿಗೆ ನಮ್ಮ ಅಧಿಕಾರಿಗಳು ಬಹುಶಃ ಯಾರದೇ ಒತ್ತಡಕ್ಕೆ, ಯಾವುದೇ ಹಣದ ಆಮಿಷಕ್ಕೆ ಒಳಗಾಗಿ ಬಹುಶಃ ಇಲ್ಲಿರುವಂತಹ ಒಂದು 11, ಬಹುಶಃ 11 ರೈತರು ಉಪಯೋಗಿಸ್ತಿರುವಂತಹ, ರೈತರು ನೇರವಾಗಿ ತಂದು ತಮ್ಮ ಬೆಳೆಗಳನ್ನು ಇಲ್ಲಿ ಮಾರಾಟ ಮಾಡುತ್ತಿರುವಂಥ ಸ್ಥಳಗಳನ್ನು ಬಹುಶಃ 10 ವರ್ಷಗಳ ಲೀಸ್ ಕಮ್ ಸೇಲ್ ಅಗ್ರಿಮೆಂಟ್ ಮೂಲಕ ಮುಂದಕ್ಕೆ ಯಾವುದೇ 11 ವ್ಯಕ್ತಿಗಳಿಗೆ ನೇರವಾಗಿ ಅವರು ಏನು ಹೇಳ್ತಾರೆ ಹಾಗೆ ರೈತರಿಗೆ ಇಲ್ಲಿ ತಂದರು, ನಾಳೆ ಅವರು ಏನು ಇಲ್ಲಿ ತೆರಿಗೆ ಕಟ್ಟಬೇಕು ಅದು ಅವರು ಹೇಳಿದಷ್ಟು ತೆರಿಗೆಯನ್ನು ಕಟ್ಟಿ ಕೊಡಬೇಕಾದಂಥ ಸಂದರ್ಭಕ್ಕೆ ಒಳಪಡಿಸಿದ್ದಾರೆ. ಇನ್ನು ರೈತರಿಂದ ಈ ಸ್ಥಳಗಳನ್ನು ಕೈತಪ್ಪಿ ಹೋಗುವಂಥ ಮಾಡಿದ್ದಾರೆ. ಬಹುಶಃ ಅದಕ್ಕೆಲ್ಲ ಈಗ ಕಾನೂನು ವ್ಯವಸ್ಥೆಯಲ್ಲಿ ಹೈಕೋರ್ಟ್ನಲ್ಲಿ ಈ ಬಗ್ಗೆ ಕೇಸುಗಳನ್ನು ಈಗಾಗಲೇ ಹಾಕಿದ್ದೇವೆ. ಈ ಕೋರ್ಟಿನಲ್ಲಿ ಇರುವಾಗಲೇ ನೋಡಿ, ಇದು ಕಳೆದ ಒಂದು 8-10 ದಿವಸಗಳಲ್ಲಿ ಇಲ್ಲಿರುವಂತಹ ಮರಗಳನ್ನು ಅಕ್ರಮವಾಗಿ ಕಡಿದಿದ್ದಾರೆ. ಇಂಟರ್ಲಾಕ್ಗಳು ಬಹುಶಃ ನಾವೆಲ್ಲ ರೈತರು ಬಹುಶಃ ಇಲ್ಲಿ ತಂದು ಮಾರಾಟ ಮಾಡುವಂತಹ ಸ್ಥಳಗಳ ಯಾವ ರೀತಿ ಇಂಟರ್ಲಾಕ್ ತೆಗೆದು ಅಲ್ಲಿ ಏನು ನಾವು ವ್ಯಾಪಾರವನ್ನು ಮಾಡದಿದ್ದಾಗೆ ಮಾಡಿ ಹಾಕಿದ್ದಾರೆ. ಬಹುಶಃ ಇದನ್ನು ಖಂಡನೆ ಮಾಡುವುದರ ಮೂಲಕ ಇದಕ್ಕೆ ಸ್ಥಳೀಯವಾಗಿರತಂಥ ಅಧಿಕಾರಿಗಳು ರಕ್ಷಣೆ ಅವರಿಗೆ ಯಾರಿಗೆ ಅಕ್ರಮವಾಗಿ ಏನು ಈ ಮರಗಳನ್ನು ಕಡಿಲಿಕ್ಕೆ, ಇಂಟರ್ಲಾಕನ್ನು ತೆಗಿಲಿಕ್ಕೆ ಬಹುಶಃ ಇಲ್ಲಿ ಅಧಿಕಾರಿಗಳು ಅವರಿಗೆ ಸಹಾಯ ಕೊಟ್ಟಿದ್ದಾರೆ ಅಂತ ಹೇಳಿ ಭಾಳ ಸ್ಪಷ್ಟವಾಗಿ ನಮ್ಮ ಕಣ್ಣೆದುರೇ ಕಾಣ್ತಾ ಇದೆ. ಬಹುಶಃ ಒಂದು ಮರವನ್ನು ಕಡಿಬೇಕಾದರೆ ಅರಣ್ಯ ಅಧಿಕಾರಿಗಳ ಪರ್ಮಿಷನ್ ಬೇಕು. ನೋಡಿ, ಅರಣ್ಯ ಅಧಿಕಾರಿಗಳ ಪರ್ಮಿಷನ್ ಇಲ್ಲದೆ ಮರಗಳನ್ನು ಅವ್ಯಾಹಿತವಾಗಿ ಕಡಿದು ಹಾಕಿದ್ದಾರೆ. ಇದು ನಮ್ಮೆಲ್ಲರಿಗೂ ನೆರಳನ್ನು ಕೊಡುವಂಥ ಮರ. ರೈತರು ನಾವು ಮಾಲುಗಳನ್ನು ತಂದರೂ ಬಹುಶಃ ಬಿಸಿಲಿನ ಈ ಜಳಪಕ್ಕೆ ನಾವು ಒಳಗಾಗೋದು ಒಂದು, ಇನ್ನೊಂದು ನಮ್ಮ ರೈತರಿಂದ ನಮ್ಮ ನಮ್ಮ ಬೇರೆಯವರು ಗ್ರಾಹಕರು ತಗೊಳ್ತಾರೆ, ಅವರಿಗೂ ಈ ಮರಗಳೆಲ್ಲ ಬಹುಶಃ ನಿರಂತರವಾಗಿ ನೆರಳನ್ನು ಕೊಡುತ್ತದೆ ಮತ್ತು ಆಮ್ಲಜನಕವನ್ನು ಕೂಡ ಕೊಡುವಂಥದ್ದು. ಇಂಥ ಮರಗಳನ್ನು ಕಡಿದಿದ್ದಾರೆ. ಬಹುಶಃ ಇಂಥ ಇಂಟರ್ಲಾಕ್ಗಳನ್ನು ತಡೆದು ರೈತರಿಗೆ ಉಪಯೋಗ ಆಗದಿದ್ದಾಗ ಸ್ಥಳಗಳನ್ನು ಮಾಡಿದ್ದಾರೆ. ಇದನ್ನು ನಾವು ಖಂಡಿಸ್ತೇನೆ. ಈ ಜಿಲ್ಲಾಡಳಿತದ ಈ ಕ್ರಮವನ್ನು ಖಂಡನೆ ಮಾಡಿದೆ. ಮುಂದೆಗೆ ನಮಗೆ ರೈತರಿಗೆ ನ್ಯಾಯ ಕೊಡದೇ ಇದ್ದಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನು ಕೂಡ ಮಾಡಲಿಕ್ಕಿದ್ದೇವೆ. ಬಹುಶಃ ಈಗಾಗಲೇ ಏನು ನಡೆದಿದೆ ಇವರದು ಅಕ್ರಮವಾಗಿ ಮಾಡಿಕೊಂಡಂಥ ಈ ಒಪ್ಪಂದವನ್ನು ರದ್ದು ಮಾಡಬೇಕು. ರೈತರಿಗೆ ಈ ಸ್ಥಳವನ್ನು ಬಹುಶಃ ಉಡುಪಿ ಅಂತ ಹೇಳುವಂಥ ಹೃದಯ ಭಾಗದಲ್ಲಿರುವಂಥ ಈ ಜಾಗಗಳನ್ನು ರೈತರಿಗೋಸ್ಕರವೇ ಉಳಿಸ್ಕೊಳ್ಬೇಕು. ರೈತರು ಮುಕ್ತವಾಗಿ ತಮ್ಮ ಬೆಳೆಗಳನ್ನು ಮಾರಾಟ ಮಾಡಲಿಕ್ಕೆ ಈ ವ್ಯವಸ್ಥೆಯನ್ನು ಇನ್ನೂ ಹೆಚ್ಚು ರೈತರು ಇಲ್ಲಿ ಬಂದು ಮಾರಾಟ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಡಬೇಕು. ಅದು ಕೊಡದೇ ಇದ್ದಲ್ಲಿ ಬಹುಶಃ ನಮ್ಮ ಹೋರಾಟಗಳು ನಿರಂತರವಾಗಿ ಇರುತ್ತೆ. ಬಹುಶಃ ಅಕ್ರಮವಾಗಿ ಮರಗಳನ್ನು ಕಡಿದವರಿಗೆ, ಈ ಇಂಟರ್ಲಾಕನ್ನು ತೆಗೆದವರಿಗೆ ಬಹುಶಃ ಶಿಕ್ಷೆಗೆ ಒಳಪಡಿಸಬೇಕಂತ ಹೇಳುತ್ತಾ ಅವರಿಗೆ ಸಪೋರ್ಟ್ ಮಾಡಿದಂಥ ಅಧಿಕಾರಿಗಳ ಮೇಲೆ ಸಮೇತ, ಅದು ಅರಣ್ಯಾಧಿಕಾರಿಗಳಿರ್ಬೋದು ಅಥವಾ APMC ಕೃಷಿ ಉತ್ಪನ್ನ ಅಧಿಕಾರಿಗಳಿಗೂ ಸಮೇತ ಶಿಕ್ಷೆಗೆ ಒಳಪಡಿಸಬೇಕಂತೇಳಿ ತಮ್ಮ ಮೂಲಕ ವಿನಂತಿಯನ್ನು ಮಾಡ್ಕೊಳ್ತಿದ್ದೇವೆ.
ಸರ್, ಈಗ ನಾವು ನೋಡಿದ್ರೆ ಮೇಲ್ನೋಟಕ್ಕೆ ಇದು ಇಷ್ಟು ಜಾಗ ಮಾತ್ರ ಕಾಣ್ತದೆ ನಮಗೆ. ಅದ್ರ ಮುಂದೆ
ಹಾಂ, ಅಲ್ಲಿ ಆ ಕಡೆ ಇದೆ, ಅಲ್ಲಿಯೂ ಇದೆ, ಆ ಕಡೆ ಮುಂದ್ಗಡೆ ಸಮೇತ ಇದೆ, ಮುಂದ್ಗಡೆ ಸಮೇತ ತೆಗೆದಿದ್ದಾರೆ.
ಓಕೆ, ಅಂದ್ರೆ ಉದ್ದೇಶಪೂರ್ವಕವಾಗಿ ಅದು ಯಾರೆಲ್ಲ ರೈತರು ಕೂತ್ಕೊಳ್ತಾರೆ ಅದೇ ಜಾಗಕ್ಕೆ ಟಾರ್ಗೆಟ್ ಮಾಡಿದ್ದಾರೆ.
ಹೌದು ಹೌದು ಹೌದು. ನೋಡಿ, ಇಲ್ಲಿ ಏನಂತೇಳಿದರೆ ಇದು ಕೃಷಿ ಉತ್ಪನ್ನ ಮಾರುಕಟ್ಟೆ ಅಂತ ಹೇಳಿದರೆ ರೈತರಿಂದ ರೈತರಿಗೋಸ್ಕರ ಇರುವಂಥ ವ್ಯವಸ್ಥೆಯನ್ನು ರೂಪಿಸಿರುವಂಥದ್ದು ಸರ್ಕಾರ. ಆದರೆ ಕೆಲವೇ ಇಲ್ಲಿ ಏನು ನಡೆದಿದೆ ಅಂತೇಳಿದರೆ, ಇದು ಅಧಿಕಾರಿಗಳು ಏನಂತೇಳಿದರೆ ಕೆಲವೇ ಕೆಲವೇ ಮಂದಿಗೆ, ಬಹುಶಃ ಹಣದ ಸಾಮರ್ಥ್ಯ ಇರುವಂಥವರಿಗೆ, ಬಹುಶಃ ಹಣದ ಆಮಿಷಕ್ಕೆ ಒಳಗಾಗಿ ಕೆಲವೇ ಕೆಲವೇ ಮಂದಿಗೆ ಲೀಸ್ ಕಮ್ ಸೇಲ್ ಅಂತೇಳಿ 10 ವರ್ಷಕ್ಕೆ ಲೀಸ್ ಕಮ್ ಸೇಲ್ ಅಂತೇಳಿ ಮಾಡಿದ್ದಾರೆ. ಯಾವುದೇ ಒಂದು ಸ್ಥಳ 10 ವರ್ಷ 12 ವರ್ಷಗಳ ಕಾಲ ಆ ವ್ಯಕ್ತಿಗಳಲ್ಲಿ ಇದು ಮಾಡಿದರೆ ಅದು ನಂತರ ಅವರಿಗೆ ವೈಯಕ್ತಿಕವಾಗಿ ಅವರಿಗೆ ಹಕ್ಕುಗಳನ್ನು ಲಭ್ಯವನ್ನು ಮಾಡಿಕೊಳ್ಳಲಿಕ್ಕೆ ಬಹುಶಃ ಇದರಲ್ಲಿ ದೊಡ್ಡ ಷಡ್ಯಂತ್ರಗಳ ಅಧಿಕಾರಿಗಳದಾಗಿದೆ. ಬಹುಶಃ 12 ವರ್ಷಗಳ ಕಾಲ ಆ ಸ್ಥಳಗಳಲ್ಲಿ ಯಾವ ವ್ಯಕ್ತಿಗಳು, ನಿಗದಿತ ವ್ಯಕ್ತಿಗಳು ಇದ್ದಾರೆ, ಅವರಿಗೆ ಅದು ಪೂರ್ಣವಾದ ಹಕ್ಕನ್ನು ಅದು ಲಭ್ಯ ಆಗುತ್ತೆ. ಆದರೆ ಈಗ 2 ವರ್ಷ ಆಯಿತು, ಇದಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೇವೆ, ಕೋರ್ಟ್ನಲ್ಲಿ ಇದೆ. ಇದನ್ನು ರೈತರಿಂದ ಈ ಜಾಗಗಳನ್ನು ಕಸಿಲಿಕ್ಕೆ ಬಿಡಬಾರ್ದು, ರೈತರಿಂದ ಬೇರೆ ವೈಯಕ್ತಿಕವಾದಂಥ ವ್ಯಕ್ತಿಗಳಿಗೆ ಈ ಸ್ಥಳಗಳನ್ನು ಕೊಡಬಾರ್ದು ಅಂತೇಳುವಂಥ ನಮ್ಮ ನಿವೇದನೆ ಇದೆ. ಇದು ಈಗಾಗಲೇ ಕೋರ್ಟಲ್ಲಿದೆ. ಕೋರ್ಟಿನಲ್ಲಿ ಇರುವಾಗಲೇ ಇಂಥದ್ದೆಲ್ಲ ಮಾಡಿದ್ದಾರೆ ಅಂತೇಳಿದರೆ ಅಧಿಕಾರಿಗೆ ಸ್ಥಳೀಯ ಸಂಬಂಧಪಟ್ಟಂಥ ಅರಣ್ಯ ಅಧಿಕಾರಿಗಳಿರ್ಬೋದು, ಸ್ಥಳೀಯ ಸಂಬಂಧಪಟ್ಟಂಥ ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿಗಳಿರ್ಬೋದು, ಅಥವಾ ನಮ್ಮ ರಕ್ಷಣಾ ಇಲಾಖೆಗಳಿರ್ಬೋದು, ಯಾಕೆ ಇವರೆಲ್ಲ ಕಣ್ಮುಚ್ಚಿ ಸುಮ್ಮನೆ ಕೂತಿದ್ದಾರೆ, ಅವರ ಮೇಲೆ ಎಲ್ಲ ಯಾಕೆ ಕ್ರಮ ಕೈಗೊಳ್ಳಿಲ್ಲ ಅಂತೇಳಿ ನಮಗೆ ಭಾಳ ದುಃಖ ಆಗ್ತಾ ಇದೆ. ಬಹುಶಃ ಮಾಧ್ಯಮದ ಮೂಲಕ ನಾನು ವಿನಂತಿಯನ್ನು ಸರ್ಕಾರಕ್ಕೆ ಮಾಡ್ತಿದ್ದೇನೆ. ಬಹುಶಃ ಈ ಸ್ಥಳ ರೈತರಿಗೆ ಅದನ್ನು ಉಪಯೋಗಕ್ಕೆ ಬಹುಶಃ ಇಟ್ಕೊಳ್ಬೇಕು, ಅನ್ಯಥಾ ಯಾರಿಗೆ ವೈಯಕ್ತಿಕ ವ್ಯಕ್ತಿಗಳಿಗೆ ಈ ಸ್ಥಳಗಳನ್ನು ಲೀಸ್ ಕಮ್ ಸೇಲ್ ಮಾಡಬಾರ್ದು. ಮಾಡಿದಿದ್ದರೂ ಆ ಒಪ್ಪಂದವನ್ನು ರದ್ದು ಮಾಡಿ ರೈತರಿಗೋಸ್ಕರ ಇಟ್ಕೊಳ್ಬೇಕು. ನೋಡಿ, ಈಗಾಗಲೇ ನೋಡಿ, ನಿನ್ನೆ ಮತ್ತೆ ಇವತ್ತು ತುಳಸಿ ಪೂಜೆ ನಡೀತಿದೆ. ಆ ರಸ್ತೆ ಬದಿಯಲ್ಲೆಲ್ಲ ಹೂಗಳನ್ನು ರೈತರು ಹೂಗಳನ್ನು ತಂದು ಮಾರಾಟ ಮಾಡ್ತಿದ್ದಾರೆ. ಅವರಿಗೆಲ್ಲ ಇಲ್ಲಿ ಅನುಕೂಲ ಮಾಡ್ತಾ ಇದ್ದರೆ ಬಹುಶಃ ನಿರಾಳವಾಗಿ ಇಲ್ಲಿ ಕುಡಿಲಿಕ್ಕೆ ನೀರು, ಮೂಲಭೂತ ಅವರಿಗೆ ಶೌಚಾಲಯಕ್ಕೆ ಹೋಗಲಿಕ್ಕೆ ಅಂತ ವ್ಯವಸ್ಥೆ, ಮತ್ತು ಕೊಂಡುಕೊಳ್ಳುವಂಥ ಗ್ರಾಹಕರಿಗೆ ಒಂದು ಉತ್ತಮ ಸ್ಥಳ ಆಗ್ತಿದೆ. ಅದೇ ನಾವು ಬೆಂಗಳೂರು, ಮೈಸೂರೆಲ್ಲ ಹೋದರೆ ಎಷ್ಟು ಒಳ್ಳೆಯ ಪ್ರಾಂಗಣಗಳನ್ನು ರೈತರಿಗೋಸ್ಕರ ರಚನೆ ಮಾಡಿಕೊಟ್ಟಿದ್ದಾರೆ. ರೈತರು ತಮ್ಮ ಬೆಳೆಗಳನ್ನು ನೇರವಾಗಿ ಇಂಥ ಪ್ರಾಂಗಣಗಳ ಕೃಷಿ ಉತ್ಪನ್ನ ಮಾರುಕಟ್ಟೆ ಪ್ರಾಂಗಣದಲ್ಲಿ ತಂದು ಮಾರಾಟ ಮಾಡಲಿಕ್ಕೆ ನಿರಂತರವಾಗಿ ಭಾಳ ಸುವ್ಯವಸ್ಥಿತವಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಉಡುಪಿಯಲ್ಲಿ ಕೂಡ ಅದೇ ರೀತಿ ರೈತರಿಗೆ ಸುವ್ಯವಸ್ಥಿತವಾದಂಥ ಪ್ರಾಂಗಣಗಳನ್ನು ರಚನೆ ಮಾಡೋದು ಬಿಟ್ಟು ಇದು ಕೆಲವೇ ಕೆಲವೇ ವ್ಯಕ್ತಿಗಳಿಗೆ ಮಾರಾಟ ಮಾಡಿದ್ದನ್ನು ಖಂಡಿಸ್ತಾ ಇದ್ದೇವೆ. ಬಹುಶಃ ಮುಂದಾದರೂ ಸರ್ಕಾರ ಎಚ್ಚೆತ್ತು ಇದನ್ನು ರೈತರಿಗೋಸ್ಕರ ಈ ಪ್ರಾಂಗಣಗಳನ್ನು ಇಟ್ಕೊಳ್ಬೇಕು ಅಂತ ಹೇಳುವಂಥದ್ದು ನಮ್ಮ ವಿನಂತಿ ತಮ್ಮ ಮುಖೇನ. ಆಯಿತಾ, ರಾಘವೇಂದ್ರ ಉಪ್ಪೂರ್ ಅಂತೇಳಿ. ಆಯಿತಾ, ಓಕೆ ಓಕೆ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಉಡುಪಿ ಜಿಲ್ಲೆಯ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಆಗುತ್ತಿರುವಂತಹ ಸಮಸ್ಯೆಗಳ ಬಗ್ಗೆ ಅಲ್ಲಿನ ವ್ಯಾಪಾರಸ್ಥರು, ಅವರಿಗೆ ಅವರ ಸಹಕಾರಕ್ಕೆ ನಿಂತಿರುವವರು ಕೂಡ ನಮ್ಮೊಂದಿಗೆ ಅವರ ಅಭಿಪ್ರಾಯವನ್ನು ಹಂಚಿಕೊಂಡ್ರು. ಇವತ್ತು ಏನು ಅವರು ಬೀದಿಗಿಳಿದು ಹೋರಾಟಕ್ಕೆ ಬಂದಿದ್ದಾರೆ, ಮುಂದೆ ಕೂಡ ಅಹೋರಾತ್ರಿ ಧರಣಿ ಮಾಡುವ ಎಚ್ಚರಿಕೆಯನ್ನ ನೀಡಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ, ಈಗ ಏಕಾಏಕಿ ಮೊನ್ನೆ ಅಕ್ಟೋಬರ್ 27ರಂದು ಅವರು ಏನು ವ್ಯಾಪಾರ ಮಾಡಿ ದಿನನಿತ್ಯ ಇಲ್ಲಿ ಮಾರುಕಟ್ಟೆ ಆಗಿರೋದ್ರಿಂದ ನಿತ್ಯ ವ್ಯಾಪಾರಕ್ಕಾಗಿ ಇಲ್ಲಿ ಬರ್ತಾರೆ. ಬಹಳಷ್ಟು ಜನ ಇಲ್ಲಿ ವ್ಯಾಪಾರಸ್ಥರು ವ್ಯಾಪಾರವನ್ನ ಮಾಡಿ ಜೀವನವನ್ನ ಕಟ್ಟಿಕೊಂಡಿರುವಂಥವ್ರು. ಹೀಗಿರುವಾಗ ಏಕಾಏಕಿ ಬಂದು ಏನಂತ ಹೇಳಿದರೆ ಆ ಒಂದಷ್ಟು ಮರಗಳನ್ನು ಕಡ್ದಿರುವಂಥದ್ದು, ಅದರೊಂದಿಗೆ ಏನು ಸರ್ಕಾರದಿಂದ ಅನುದಾನದಿಂದ ಮಂಜೂರಾಗಿರುವಂಥ ಇಂಟರ್ಲಾಕ್ ಏನು ಅಳವಡಿಸಿರ್ತಾರೆ ಅದನ್ನು ಕೂಡ ತೆರವು ಮಾಡಿ ಅವರ ವ್ಯಾಪಾರಕ್ಕೆ ಅಡ್ಡಿಪಡಿಸಿರುವಂಥದ್ದು, ಅಧಿಕಾರಿಗಳ ಸಮ್ಮುಖದಲ್ಲಿ ಈ ಕೆಲಸ ಆಗಿರುವಂಥದ್ದು ದುರಾದೃಷ್ಟಕರ ಅಂತಲೇ ಹೇಳ್ಬೋದು. ಇದೀಗ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಅವರ ಬೆಂಬಲಕ್ಕೆ ನಿಂತಿದ್ದಾರೆ. ಅವರ ನಮ್ಮ ವ್ಯಾಪಾರಸ್ಥರ ಬೆಂಬಲವಾಗಿ ಬಹಳಷ್ಟು ಜನ ಏನು ಸಾಮಾಜಿಕ ಕಾರ್ಯಕರ್ತರು ಅವರ ನೆರವಿಗೆ ಬಂದಿದ್ದಾರೆ. ಅವರಿಗೆ ಆದಷ್ಟು ಬೇಗ ಅವರ ಸಮಸ್ಯೆಗೆ ಏನು ಒಂದು ಶೀಘ್ರ ಪರಿಹಾರ ಸಿಗಲಿ ಅನ್ನೋದು ನಮ್ಮ ಚಾನೆಲ್ನ ಆಶಯ ಕೂಡ. ಇದಾಗಿತ್ತು ಈ ಬಾರಿಯ ವಿಶೇಷ ವಾಯ್ಸ್ ಆಫ್ you ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಆಭರಣ ತಯಾರಿಕೆಯಲ್ಲಿ ಕರಾವಳಿ ಜಿಲ್ಲೆಯಾದ್ಯಂತ ಪ್ರಸಿದ್ಧವಾಗಿರುವ ನಂದಾ ಗೋಲ್ಡ್ ಉಡುಪಿಯ ಜನತೆಗೆ 2006ರಿಂದ ಸುದೀರ್ಘ ಸೇವೆಯನ್ನ ನೀಡುತ್ತಾ ಟ್ರೆಂಡಿಂಗ್ಗೆ ತಕ್ಕ ಚಿನ್ನ, ಬೆಳ್ಳಿ ಹಾಗೂ ಡೈಮಂಡ್ ಕಲೆಕ್ಷನ್ನೊಂದಿಗೆ ಮದುವೆ, ನಾಮಕರಣ, ಹಬ್ಬ ಹರಿದಿನಗಳಿಗೆ ಸೂಕ್ತವಾದ ರೀತಿಯ ಆಭರಣಗಳಿಗೆ ಮನೆ ಮಾತಾಗಿದೆ. ಉತ್ತಮ ಗುಣಮಟ್ಟದ ಆಭರಣದ ಜೊತೆಗೆ ತನ್ನ ಗ್ರಾಹಕರಿಗಾಗಿ ಸ್ಕೀಮ್ ಯೋಜನೆ ಕೂಡ ನಂದಾ ಗೋಲ್ಡ್ ಪರಿಚಯಿಸಿದೆ. ಆಭರಣಗಳ ಮೇಕಿಂಗ್ ಮೇಲೆ ವಿಶೇಷ ರಿಯಾಯಿತಿ ಸೌಲಭ್ಯದ ಜೊತೆಗೆ ಹಬ್ಬದ ಸಂದರ್ಭದಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಕೂಡ ನೀಡಲಾಗುತ್ತೆ. ವಿಶೇಷವಾಗಿ ದೈವದ ಚಿನ್ನ ಬೆಳ್ಳಿಯ ಆಭರಣಗಳು ಇಲ್ಲಿ ದೊರೆಯುತ್ತದೆ. ನಂದಾ ಗೋಲ್ಡ್ ಉಡುಪಿ ಮತ್ತು ಪಡುಬಿದ್ರೆಯಲ್ಲಿ ತನ್ನ ಶಾಖೆಯನ್ನ ಒಳಗೊಂಡಿದೆ. ಎಲ್ಲ ವಿಧವಾದ ಆಭರಣಗಳಿಗಾಗಿ ಭೇಟಿ ಕೊಡಿ ನಂದಾ ಗೋಲ್ಡ್. ನಮ್ಮ ವಿಳಾಸ: ಉಡುಪಿ ಶಾಖೆ, ಗುಡ್ಲಕ್ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಮಸೀದಿ ರಸ್ತೆ, ಸಿಟಿ ಬಸ್ ಸ್ಟ್ಯಾಂಡ್ನ ಬಳಿ, ಉಡುಪಿ. ದೂರವಾಣಿ ಸಂಖ್ಯೆ 8660298462. ಪಡುಬಿದ್ರೆ ಶಾಖೆ, ground floor, Shri Sai Arcade, Market Road, Padubidri, 8073660831.